ಅಂಚೆ ಕಚೇರಿಯಲ್ಲಿ ಉಳಿತಾಯ ಖಾತೆ ತೆರೆಯಲು ನೂಕುನುಗ್ಗಲು. ಪ್ರತಿ ತಿಂಗಳು ಖಾತೆಗೆ ಮೂರು ಸಾವಿರ ಬರುತ್ತೆ ಎನ್ನುವ ಗಾಳಿ ಸುದ್ದಿ ಹಿನ್ನೆಲೆ Doddaballapura ದ ಅಂಚೆ ಕಚೇರಿ ಮುಂದೆ ಬೆಳಗ್ಗೆಯಿಂದ ಸಾಲಿನಲ್ಲಿ ನಿಂತ ಮಹಿಳೆಯರು. ಅಂಚೆ ಕಚೇರಿಯಲ್ಲಿ ಅಕೌಂಟ್ ಇದ್ರೆ ಪ್ರಧಾನಮಂತ್ರಿ ಹಣ ಹಾಕ್ತಾರೆ ಎಂಬ ಗಾಳಿ ಸುದ್ದು. ಸರದಿ ಸಾಲಲ್ಲಿ ನಿಂತು ಉಳಿತಾಯ ಖಾತೆ ತೆರೆತಿದ್ದಾರೆ ಮಹಿಳೆಯರು. ಅಕೌಂಟ್ ತೆರೆಯಲು ಮಹಿಳೆಯರು ಏಕಾಏಕಿ ಆಗಮಿಸಿದ ಹಿನ್ನೆಲೆ ಅಂಚೆ ಕಚೇರಿ ಸಿಬ್ಬಂದಿಯ ಪರದಾಟ. ಎಂಟಕ್ಕೂ ಹೆಚ್ಚು ಕೌಂಟರ್ಗಳನ್ನು ತೆರೆದು ಹೊಸ ಖಾತೆ ತೆರೆತಿದ್ದಾರೆ ಅಂಚೆ ಕಚೇರಿ ಸಿಬ್ಬಂದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Doddaballapura ನಗರದ ಅಂಚೆ ಕಚೇರಿ.
ಮತ್ತೆ ಪೆನ್ಷನ್ ಅದು ಯಾರು ಬಂದಿಲ್ಲಲ್ಲ, ಅದನ್ನ ಗ್ಯಾರಂಟಿ ಕೊಡ್ತೀವಿ, ಬರ್ತೈತೆ. ಪೆನ್ಷನು, ಅಕ್ಕಿ ಕಾಸು, ಗೃಹಲಕ್ಷ್ಮಿ ಅವು ಯಾವ ಬಂದಿಲ್ಲಲ್ಲ, ಅವು ಕೊಡ್ತೀವಿ. ಗೃಹಲಕ್ಷ್ಮಿ ಯಾರು ಬಂದೈತಮ್ಮ ನಿಮಗೆ? ಬಂದೈತಾ? ಬಂದ್ರೆ ಇದು ಮಾಡಿಸ್ಬೇಡ, ಅದಕ್ಕೂ ಬರಲ್ಲ ಇದಕ್ಕೂ ಬರಲ್ಲ. ಮತ್ತೆ ಬಂದೈತಾ? ಮಾಡಿಸ್ಬೇಡ, ಇಲ್ಲಾಂದ್ರೆ ನೋಡು ಅದು ಕಳ್ಕೊತೀವಿ.
ಸರ್, ನಿಮ್ಗೆ ಬರ್ತದ ಟಿ ವಿ ನೈನ್ಗೆ ನೀವೆಲ್ಲ ಕಳಿಸ್ತಾ ಇದ್ದೀರಾ?
ಹ್ಞೂ.
ಮೋದಿ ಹಾಕೋದು
ಯಾವಾಗ ಬರುತ್ತಂತೆ?
ಗೊತ್ತಿಲ್ಲ, ಮಾಡಿಸೋದು ಮಾಡಿಸ್ತಾ ಇದ್ದೀವಿ, ಗೊತ್ತಿಲ್ಲ.
ಹಾಂ. ಎಷ್ಟೊತ್ತು?
ರೇಷನು ಬರ್ತಿಲ್ಲ, ರೇಷನ್ ಕಾರ್ಡು ಇಲ್ಲ ನಮಗೆ.
ಹ್ಞೂ.
ಇದಕ್ಕೆ ಅಂತ ಮೋದಿ ದುಡ್ಡು ಬರುತ್ತೆ ಅಂತ ಮಾಡ್ತಾ ಇದ್ದೀವಿ.
ಎಷ್ಟೊತ್ತಿಂದ ಕ್ಯೂ ನಿಂತಿದ್ದೀರ?
ಹಾಂ, ಆರು ಗಂಟೆಗೆ ಬಂದು ನಿಂತಿರೋದು, ಆರು ಗಂಟೆಯಿಂದ ಇಷ್ಟೊತ್ತವರೆಗೂ ಇವಾಗ ಟೋಕನ್ ತೊಗೊಂಡಿದ್ದೀವಿ, ಅದಕ್ಕೆ ನಿಂತು
ಎಷ್ಟೊತ್ತಿಂದ ನಿಂತಿದ್ದೀರ ಕ್ಯೂ? ಹಾಂ ಹಾಂ. ಹ್ಞೂ. ಅಕೌಂಟ್ ಮಾಡಿಸಿದ್ರೆ ಅಮೌಂಟ್ ಬರುತ್ತೆ ಅಂತ.
ಬರುತ್ತೆ ಅಂತ ಅಂತ ಹೇಳ್ತಿದ್ದಾರೆ, ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ನಿಂತಿದ್ದೀವಿ, ಟೋಕನ್ ತಗೊಂಡಿದ್ದೀವಿ, ಮಾಡಿಸ್ತಾ ಇದ್ದೀವಿ, ಗೊತ್ತಿಲ್ಲ.
ಹ್ಞೂ. ಯಾರು ಹೇಳಿದ್ದು? ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು?
ಗೌರಿ.
ಲಿಂಗಾಪುರ ಅಂತ. ಸದ್ಯಕ್ಕೆ ಇಲ್ಲೇ Doddaballapura ದಲ್ಲಿರೋದು. I P B P card ಅಂತ ಮೋದಿ ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಿದೆಯಂತೆ ಈ ಕಾರ್ಡು. ನನ್ನ ಫ್ರೆಂಡ್ಸ್ ಎಲ್ಲ ಮಾಡ್ತಿದ್ದಾರೆ. ನಂದು ಗೃಹಲಕ್ಷ್ಮಿದು ಅಮೌಂಟ್ ಬಂದಿರಲಿಲ್ಲ, ರೇಷನ್ ಕಾರ್ಡ್ದು ಅಮೌಂಟ್ ಬಂದಿರಲಿಲ್ಲ. ಇದ್ರಲ್ಲಿ ಮಾಡಿಸಿದ್ರೆ ಬರುತ್ತಂತೆ. ನನ್ನ ಫ್ರೆಂಡ್ದು ಬಂದಿದೆ, ರೇಷನ್ ಕಾರ್ಡ್ಗೆ ಅಮೌಂಟ್ ಬಂದಿದೆ ಅವಳದು. ಭಾಗ್ಯಲಕ್ಷ್ಮಿದ್ದು ಅಮೌಂಟ್ ಇದ್ರಲ್ಲಿ ಬರುತ್ತಂತೆ. ಅದಕ್ಕೆ ನನಗೂ ಏನೋ ನಂದು ಬರ್ಬೋದೇನೋ ಅಂತ ಬಂದು ನಾನು ಮಾಡ್ಸೋದಕ್ಕೆ ಅಂತ ಬಂದಿದ್ದೀನಿ.
ಹ್ಞೂ ಎಷ್ಟೊತ್ತು?
ನಾನು ಬೆಳಗ್ಗೆ ಆರೂವರೆ ಆರು ಮುಕ್ಕಾಲಾಗಿತ್ತು ಬಂದು ನಿಂತ್ಕೊಂಡು. ಇಲ್ಲಿ ನೋಡಿದ್ರೆ ಇಷ್ಟೊಂದು ಜನ, ಒಂದು ನೂರು ಜನ ಇದ್ದಾರೆ. ಪಾಪ ಅವರು ಪೋಸ್ಟ್ ಆಫೀಸವರು ಅಲ್ಲೂ ಅಲ್ಲ, ಪಾಪ ಸಿಬ್ಬಂದಿ ವರ್ಗದವ್ರು ತುಂಬ ಅವರು ಕಷ್ಟಪಟ್ಟು ಎಲ್ಲ ಪಾಪ ಎಲ್ಲಾರನ್ನು ಜನಗಳನ್ನೆಲ್ಲ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಅವರು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಾಪ ಪೋಸ್ಟ್ ಆಫೀಸ್ ಅವರು ಪಾಪ ಅವ್ರಿಗೂ ತೊಂದರೆ ಆಗ್ತಿದೆ. ತುಂಬಾ ಜನ ಕ್ಯೂನಲ್ಲಿ ಇದ್ದಾರೆ, ಎಷ್ಟೊಂದು ಜನ ಅವರವರೆಲ್ಲ ಜಗಳ ಆಡ್ತಿದ್ದಾರೆ. ಪಾಪ ಅವ್ರ ಸಿಬ್ಬಂದಿ ಅವರೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಒಂದ್ ಏಳೆಂಟು ಕಡೆ ಮಾಡ್ತಾ ಇದ್ದಾರೆ.
ಹ್ಞೂ.
ಸ್ವಲ್ಪ ತಾಳ್ಮೆಯಿಂದ ನಿಂತ್ಕೊಂಡ್ರೆ ನಿಧಾನವಾಗಿ ಎಲ್ರಿಗೂ ಮಾಡ್ಕೊಡ್ತಾರೆ. ಗೌರ್ಮೆಂಟ್ ಅಮೌಂಟ್ ಮೋದಿ ಕಡೆಯಿಂದ ಏನೋ ಬರುತ್ತಂತೆ. ನೆಕ್ಸ್ಟ್ ಮುಂದೆ ಫ್ಯೂಚರಲ್ಲಿ ಯಾವ್ದಾದ್ರು ಅವ್ರು ಏನಾದ್ರು ಲೇಡೀಸ್ಗೆ ಏನಾದ್ರು ಬಿಟ್ರೆ ಬರ್ಬೋದು. ಇವಾಗ ಸದ್ಯಕ್ಕೆ ರೇಷನ್ ಕಾರ್ಡ್ ಅಮೌಂಟ್ ಬರುತ್ತೆ, ಭಾಗ್ಯಲಕ್ಷ್ಮಿ ಕಾರ್ಡ್ ಇವಾಗ ರಾಜ್ಯ ಸರ್ಕಾರದಿಂದ ಬರುತ್ತೆ, ನೆಕ್ಸ್ಟ್ ಕೇಂದ್ರ ಸರ್ಕಾರದಿಂದ ಬರುತ್ತಂತೆ.
ಅಲ್ಲ, ದಿನ ಮೂರು ದಿನ ಆಯಿತು. ಮೂರು ದಿನದಿಂದ ಬೆಳಗ್ಗೆ ನಾಲ್ಕರಿಂದ ನಾಲ್ಕುವರೆಗೆ ಬಂದು ಐದು ಗಂಟೆ ಕ್ಯೂನಲ್ಲಿ ನಿಲ್ತಾ ಇದ್ದಾರೆ. ಹೇಳ್ತೀವಿ, ಮರುಮೂಡ್ಸಕ್ಕಂಥ ಕೆಲಸ ನಮ್ಮ ಸಂಘಟನೆ ಮಾಡಿದ್ವಿ. ಇದು ಯಾವುದೇ ರೀತಿಯ ಮೋದಿ ದುಡ್ಡು ಹಾಕ್ತಾರೆ, ರಾಹುಲ್ ಗಾಂಧಿ ದುಡ್ಡು ಹಾಕ್ತಾರೆ ಅಂತಕ್ಕಂಥ ಭ್ರಮೆ. ಯಾವುದೇ ದುಡ್ಡು ಬರೋದಿಲ್ಲ. ನಿಮಗೆ ಅಕೌಂಟ್ ಮಾಡಿಸ್ಲೇಬೇಕು ಅಂತಂದರೆ ಪೋಸ್ಟ್ ಮ್ಯಾನು ಮನೆ ಹತ್ರ ಬಂದು ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಮಾಡಿದೆ. ನಿಮ್ಮ ಮನೆಗೆ ಹತ್ರ ಬಂದಾಗ ನಿಮ್ಮ ಅಂಚೆ ಸಿಬ್ಬಂದಿನ ಕೇಳಿದ್ರೆ ಅಲ್ಲೇ ನಿಮ್ಮ ಮನೆ ಹತ್ರ ಅಕೌಂಟ್ ಮಾಡ್ತಾರೆ, ಮಾಡಿಸ್ರಿ, ಮಾಡಿಸ್ಲೇಬೇಕು ಅಂತಿದ್ರೆ ಇಲ್ಲಿ ಬಂದು ಐದು ಗಂಟೆಗೆ ಈ ಚಳಿಲಿ ಮಳೆಯಲ್ಲಿ ಕ್ಯೂ ನಿಂತ್ಕೊಂಡು ಮಾಡಿಸ್ತಕ್ಕಂಥ ಯಾವುದೇ ಹಣ ಬರ್ತಕ್ಕಂಥದ್ದು ಅಧಿಕೃತವಾಗಿ ಯಾರೂ ಸಹ ಸ್ಪಷ್ಟಪಡಿಸಿಲ್ಲ. ಹಾಗಾಗಿ ಬೆಳಗ್ಗೆ ಐದು ಗಂಟೆಯಿಂದ ಎಲ್ಲ ವಯೋವೃದ್ಧರು, ಮಹಿಳೆಯರೇ ಜಾಸ್ತಿ ಇರ್ತಕ್ಕಂಥದ್ದು. ಅವ್ರ ಕೆಲಸ ಕಾರ್ಯಗಳು ಗಾರ್ಮೆಂಟ್ಸ್ಗೆ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು, ಬಿಟ್ಟು ಬಂದು ಕೆಲಸ ಕಳ್ಕೊಬೇಡಿ, ನಿಮ್ಮ ಮನೆ ಹತ್ರ ಮಾಡಿಸ್ತಾರೆ. ಆಮೇಲೆ ಇನ್ನೊಂದು ಮನವಿ ಮಾಡ್ತೇವೆ, ಸಂಬಂಧಪಟ್ಟ ಅಧಿಕಾರಿಗಳು ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾ, ಈಗ ಮೂರು ದಿನ ಆಯಿತು ಪತ್ರಿಕಾ ಹೇಳಿಕೆಗಳು ಕೊಟ್ಟು, ಒಂದು ಜ ನೀವು ಸ್ಟೇಟ್ಮೆಂಟ್ ಕೊಡಿ, ಈ ರೀತಿಯ ಸ ಅಧಿಕೃತ ಸರ್ಕಾರದ ಆದೇಶ ಇಲ್ಲ, ಜನ ಯಾರು ಮೋಸ ಹೋಗಬೇಡಿ, ಯಾರೋ ಮಧ್ಯವರ್ತಿಗಳು ಹೇಳಿರ್ತಾರೆ. ಒಂದು ಅಧಿಕಾರಿ ಪೋಸ್ಟ್ ಅಂಚೆ ಇಲಾಖೆ ಸಿಬ್ಬಂದಿ ಇಲ್ಲ ಅವರಲ್ಲಿ, ಅವ್ರಿಗೂ ಸಹ ತೊಂದರೆ, ಅಂಚೆ ಇಲಾಖೆಗೂ ತೊಂದರೆ ಇದೆ. ಇಲ್ಲಿ ಬಂದು ಅಷ್ಟು ಅಕೌಂಟ್ ಮಾಡಬೇಕು ಅಂತಂದರೆ ಅವ್ರು ಇಡೋ ಕೆಲಸ ಎಲ್ಲ ಬಿಟ್ಟು ಬರಬೇಕಾಗುತ್ತೆ. ದಯವಿಟ್ಟು ಈ ಮಧ್ಯ ತಾಲೂಕು ಆಫೀಸ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಮಧ್ಯ ಪ್ರವೇಶ ಮಾಡಿ ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದು ಹೇಳಬೇಕು, ಈ ರೀತಿ ಸರ್ಕಾರದಿಂದ ಯಾವುದೇ ಹಣ ಬರೋದಿಲ್ಲ ಅಂತ ಹೇಳಿದಾಗ ಜನ ಮಧ್ಯದವ್ರು ಜನ ಮಾತು ಕೇಳೋದಿಲ್ಲ. ನೀವು ಅಧಿಕಾರ ಅವ್ರಿಗೇನಿಲ್ಲ, ಪೇಪರ್ ಓದ್ತಾರೆ, ಸುಮ್ಮನೆ ಆಗ್ತಾರೆ. ನಿಜವಾಗ್ಲೂ ನಮ್ಮ ತಾಲೂಕು ಆಡಳಿತ ಸಹ ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ಅವರು ಸಹ ಜಾಗೃತ ಪಡಿಸ್ಬೇಕು. ಇದು ಈ ಅಕೌಂಟ್ ಏನಿದೆ ಅಂಚೆ ಇಲಾಖೆ ಸಿಬ್ಬಂದಿ ಅಲ್ಲೇ ಬಂದು ಮಾಡ್ತಾರೆ, ನೀವು ಮಾಡಿಸ್ಬೇಕು ಅಂದರೆ ಇಲ್ಲಿ ಬಂದು ಐದು ಗಂಟೆಯಿಂದ ಎಂಟು ಗಂಟೆ ತನಕ ಕಾಯತಕ್ಕಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು ಮಾಧ್ಯಮದವರು ಸಹ ಇವತ್ತು ಜಾಗೃತರಾಗಿ ತಾವು ಬಂದಿದ್ದೀರಿ, ತಮ್ಮ ಮುಖಾಂತರ ತಾವು ಹೇಳಿಕೆ ತಗೊಳ್ಳಿ. ತಹಸೀಲ್ದಾರ್ ಒಂದು ಪ್ರೆಸ್ ಮೀಟ್ ಮಾಡಿ ಮಾಡಿದ್ರೆ ಜನ ಬಂದರೆ ಇಲ್ಲ ನೋಡಿ, ಅಲ್ಲೆಲ್ಲ ವೃದ್ಧರು ಇದ್ರಲ್ಲಿ ಯಾವುದೇ ಐದು ಪೈಸಾ ಮೂರು ಸಾವಿರ ರೂಪಾಯಿ ಅಲ್ಲ ಸ್ವಾಮಿ. ರೈತರು ಹಗಲು ರಾತ್ರಿ ಚಳವಳಿ ಮಾಡಿದ್ರೆ ಅವ್ರು ಮೂರು ಸಾವಿರ ಕೊಡಲ್ಲ, ಸುಮ್ಮ ಸುಮ್ಮನೆ ಅಕೌಂಟಿಗೆ ಹಾಕ್ತಾರ ಅಂತ ಸರ್ಕಾರ ಅಲ್ಲ. ದಯವಿಟ್ಟು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲಿರೋರು ಹೋದ್ರೆ ನಿಮ್ಮ ಮನೆ ಮನೆ ಹತ್ರ ಬಂದು ಮಾಡ್ತಾರೆ, ದಿನ ಮಾಡಿಸ್ಕೊಳ್ಳಿ ಅಕೌಂಟು, ಮಾಡಲ್ಲ ಅಂತಲ್ಲ, ಪ್ರತಿದಿನ ಬಂದು ಅಕೌಂಟ್ ಮಾಡಿಸಿ. ಇರಲಿ ಒಂದು ಅಕೌಂಟ್ ಅಂಚೆ ಇಲಾಖೆದು. ಈ ರೀತಿ ಬಂದು ಜಾತ್ರೆ ಕೆಲಸ ಬಿಟ್ಟು ಮಾಡೋದು ಬೇಡ ಅಂತ ಮನವಿ ಮಾಡ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.